Hi friends, welcome to channel Vaishu putt kutumba volg. Friends ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅಂತ ಅಂದ್ಕೊಂಡಿದ್ದೇನೆ ರೀ. ಸೊ ಬರ್ರಿ ಫ್ರೆಂಡ್ಸ, ವೈಷ್ಣವಿ ಇವತ್ತು ಏನು ತೋರ್ಸಾಕತ್ತಾಳ ಅನ್ನಕತ್ತೀರಿ. ಸೊ ಬರ್ರಿ, ಇವತ್ತು ನಾನಿಲ್ಲಿ ಯಾವುದೋ ಒಂದು ವ್ಲಾಗ್ ಮಾಡಕತ್ತಿಲ್ಲ. ನಾವು ಇಲ್ಲಿ ಸಂಜೀವಿನಿ ಸಂಘದ ಒಂದು ಮಾಸಿಕ ಸಂತೆ ಏರ್ಪಾಡ ಮಾಡಿದ್ದೀನಿ ನೋಡ್ರಿ. ಇವರು ನಮ್ಮ ಪಿ ಡಿ ಒ ಮೇಡಮ್ ರೀ, ನಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಒ ಮೇಡಮ್ ನೋಡ್ರಿ. ಇವರು ನಮ್ಮ ಹಲ್ಸಿದ ಫ್ರೆಂಡ್ಸ್, ಅವರು ಉದ್ಘಾಟನೆ ಮಾಡಿದ್ದಾರೆ ಮಾಸಿಕ ಸಂತೆ ನಮ್ಮದು ಸಂಜೀವಿನಿ ಒಕ್ಕೂಟದ. ಫ್ರೆಂಡ್ಸ್, ಇಲ್ಲಿ ಗಿಡಕ್ಕೆ ನೀರು ಹಾಕೋ ಮೂಲಕ ನಮ್ಮ ಪಿ ಡಿ ಒ ಮೇಡಮ ಉದ್ಘಾಟನೆ ಮಾಡಕತ್ತಾರ ನೋಡ್ರಿ. ಇವ್ರು ನಮ್ಮ ಪಿ ಡಿ ಒ ಮೇಡಮ ಮತ್ತು ಇವರೊಬ್ರು Nagargali P D O madam ಅಂತ ನೋಡ್ರಿ. ಸೊ ಫ್ರೆಂಡ್ಸ್, ಅವರು ಎಲ್ಲರೂ ಗಿಡಕ್ಕೆ ನೀರು ಹಾಕೋ ಮೂಲಕ ಒಂದು ಇದು ಇದು ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆ ನೀಡಕತ್ತಾರ ನೋಡ್ರಿ. ಇವರು ನಮ್ಮ ಗ್ರಾಮ ಪಂಚಾಯತ್ ಚೇರ್ಮನ್ ಮ್ಯಾ ಚೇರ್ಮನ್ ಮೇಡಮ ಮತ್ತು ಇವರು ನಮ್ಮ ಗ್ರಾಮ ಪಂಚಾಯತ್ ಮೆಂಬರ್ ಮೇಡಮ್ ನೋಡ್ರಿ ಫ್ರೆಂಡ್ಸ. ಮತ್ತು ಇಲ್ಲಿ ಯಾರ ಸಂಜೀವಿನಿ ಒಕ್ಕೂಟದ ಇವ್ರು ನೋಡ್ರಿ, ನಮ್ಮ ಸಂಜೀವಿನಿ ಒಕ್ಕೂಟದ ಚೇರ್ಮನ್ ರೀ ಇವರು. ಮತ್ತು ಸಂಜೀವಿನಿ ಒಕ್ಕೂಟದ ಚೇರ್ಮನ್ನ, ಉಪಾಧ್ಯಕ್ಷರ, ಅದ್ ಆಮೇಲೆ ಮತ್ತು ಹೇಳಿದ್ನೆ ನೋಡ್ರಿ ಅಧ್ಯಕ್ಷರವರು, ಮತ್ತು ಇವರ ಕಾರ್ಯದರ್ಶಿ, ಖಜಾಂಚಿ, ಮತ್ತು ನಮ್ಮ ತಾಲೂಕು ಪಂಚಾಯತ್ನಿಂದ ಬಂದಂತಹ ನಮ್ಮ ಮೇಡಮ್ ರೀ. ಮತ್ತು ನಾವು ಇಲ್ಲಿ ಸಂಜೀವಿನಿ ಒಕ್ಕೂಟದ ನಾವು ಏನಂತ ಐದಾರು ಜನ ಮಹಿಳೆಯರು ನೋಡಿ ಸಂಜೀವಿನಿ ಒಕ್ಕೂಟದ ಟೀಮ ಅವರೆಲ್ಲರೂ ಇಲ್ಲಿ ನಾವು ಒಂದು ಸಂಜೀವಿನಿ ಒಕ್ಕೂಟದ ಒಂದು ಮಾಸಿಕ ಸಂತೆ ಎಲ್ಲರೂ ಕೂಡಿ ನೆರವೇರ್ಸಾಕತ್ತೀವಿ ನೋಡ್ರಿ. ಎಲ್ಲರಿಗೂ ನಾವು ಹೂವಿನ ಗುಚ್ಛ ಕೊಟ್ಟ ಸ್ವಾಗತ ಮಾಡಿ ಹಾಕತ್ತೀವಿ. ನಮ್ಮ ಪಶು ಸಖಿ, ನಮ್ಮ ಕೃಷಿ ಸಖಿ, ನಮ್ಮ ಬಿ ಸಿ ಸಿ ಸಾರಿ ನನ್ನ ಬಿ ಸಿ ಸಖಿ ಮತ್ತು L C R P M B K ಎಲ್ಲರೂ ಸೇರಿ ನಾವು ಒಂದು ಮಾಸಿಕ ಸಂತೆ ಉದ್ಘಾಟನೆ ಎಲ್ಲರೂ ಮಾಡಿದ್ರು ನೋಡ್ರಿ ಫ್ರೆಂಡ್ಸ್. ಮಾಸಿಕ ಸಂತೆ ಏನಪ್ಪ ಅಂತಂದ್ರೆ ಇಲ್ಲಿ ನಾವು ಹೊರಗಡೆ ಹೋಗಿ ಮಾರಾಟ ಮಾಡೋದಕ್ಕಿಂತ ಮುಂಚೆ ನಾವು ಇಲ್ಲಿ ಮಾಸ್ ಮಹಿಳೆ ಮಹಿಳೆಯರ ಸ್ವಾವಲಂಬಿ ಜೀವನ ನಡೆಸೋದಕ್ಕಾಗಿ ನಮ್ದು ಒಂದು ಸಂಜೀವಿನಿ ಒಕ್ಕೂಟ ಐತೆ ನೋಡಿರಿ ಫ್ರೆಂಡ್ಸ್. ಸಂಜೀವಿನಿ ಒಕ್ಕೂಟದೊಳಗೆ ಸ್ವಾವಲಂಬಿ ಜೀವನಕ್ಕಾಗಿ ನಮ್ಗೆ ಲೋನ್ ಕೊಡ್ತಾರೆ ಮತ್ತು ನಮ್ಗೆ ಸಪೋರ್ಟ್ ಮಾಡ್ತಾರೆ. ಮತ್ತು ಲೋನ್ ಕೊಟ್ರು ಬಡ್ಡಿ ಸ್ವಲ್ಪ ಬಡ್ಡಿ ಕಡಿಮೆ ಇರ್ತೈತೆ ರೀ ಅದ್ರದ್ದು. ಮತ್ತು ನಾವು ಎದ್ರೊಳಗೂ ಕಮ್ಮಿ ಇಲ್ಲ, ಆ ಥರ ನಮ್ಗೆ ಬದುಕು ಕಟ್ಟಕ್ಕೆ ನಮ್ಗೆ ಸಂಜೀವಿನಿ ಒಕ್ಕೂಟ ಒಂದು ಒಂದು ನಮ್ಗೆ ಸಹಾಯ ಕೂಡ ಮಾಡ್ತೈತಿ. ಹಾಗಾಗಿ ಯಾವಾಗೂ ನಮ್ಗೆ ಈಗ ನಾವು ಹೊರಗಡೆ ಹೋಗಿ ಮಾರಿದ್ರೆ ಏನಾಗ್ತೈತಿ, ನಾವು ಅದಕ್ಕೆ ಶುಲ್ಕ ಅದು ಕಟ್ಟಬೇಕಾಗ್ತೈತಿ. ಆದರೆ ಈ ರೀತಿಯ ಮಾಸಿಕ ಸಂತೆ ನಾವು ಒಂದು ಊರು ಒಂದು ಗ್ರಾಮ ಪಂಚಾಯತಿ ಒಳಗೆ ನಾಲ್ಕು ನಾಲ್ಕು ಗ್ರಾಮ ಪಂಚಾಯತಿ ಸೇರಿ ಮಾಸಿಕ ಸಂತೆ ಯಾರ ಸಂಜೀವಿನಿ ಒಕ್ಕೂಟದ ಮಹಿಳೆಯರು ಇರ್ತಾರೆ ನೋಡಿರಿ, ಅವ್ರ ಮನೆಯೊಳಗೆ ಮಾಡಿದಂತಹ ಇದು ಚಕ್ಲಿ ಆಗಲಿ ಯಾವುದೇ ಅಂದ್ರೆ ಪ್ರಾಡಕ್ಟ್ ಯಾವುದೇ ಉತ್ಪನ್ನಗಳನ್ನ ತೊಗೊಂಡು ಬಂದು ಇಲ್ಲಿ ಮಾರಾಟ ಮಾಡ್ಬೋದು ರೀ. ಅಂದರೆ ಡ್ರೆಸ್ ಆಗಲಿ, ಸಾರಿ ಆಗಲಿ, ಮತ್ತು ಸ್ವಂತ ಉದ್ಯೋಗ ಏನು ಮಾಡ್ತಿರ್ತಾರಲ್ಲ ಅವ್ರೂ ಇಲ್ಲಿ ತಂದು ಮಾರ್ಬೋದು. ಮತ್ತು ಮನೆಯೊಳಗೆ ತಯಾರಾದ ತಯಾರು ಮಾಡಿದಂತಹ ಚಕ್ಲಿ, ಲಡ್ಡು, ಸಂಡಿಗೆ, ಹಪ್ಪಳ, ಉಪ್ಪಿನಕಾಯಿ ಮತ್ತು ಇದು ಜರ್ದೋಶಿ ವರ್ಕ ಏನಾದರೂ ಈ ಥರ ಅಂದ್ರೆ ನಾವು ಟೈಲ್ರಿಂಗ್ ಒಳಗೆ, ಜರ್ದೋಶಿ ಒಳಗೆ ಹೀಗೆಲ್ಲ ಮಾಡಿರ್ತೀವಿ ನೋಡಿರಿ. ಏನು ಬೇಕಾದ್ರೆ ನಾವು ಮಹಿಳೆಯರು ಏನು ಮಾಡ್ತೇವಲ್ಲ ಆ ಕೆಲಸ ಅದ್ರದ್ದು ಉತ್ಪನ್ನಗಳು ತೊಗೊಂಬಂದು ನಾವು ಮಾರ್ಬೋದು ರೀ. ಇದ್ರೊಳಗೆ ನಾವೇ ನಮ್ಮ ಸಂಜೀವಿನಿ ಮಹಿಳೆಯರು ಯಾವಾಗೂ ಕೆಮಿಲ್ ಕೆಮಿಕಲ್ ಹಾಕಂಗಿಲ್ಲ, ಮತ್ತು ಕಲರ್ ಕಲರ್ಸ್ ಫುಡ್ ಕಲರ್ಸ್ ಅದು ಹಾಕಂಗಿಲ್ಲ ನೋಡಿರಿ. ಎಲ್ಲ ಪ್ಯೂವರಾಗಿ ಆರ್ಗ್ಯಾನಿಕ್ಕಾಗಿ ಇಲ್ಲಿ ಇದಿರ್ತೈತಿ. ಅದರೊಳಗೂ ನಮ್ಮ ಹಳ್ಳಿಯೊಳಗಂತೂ ಯಾವಾಗೂ ಕಲರ್ದು ಏನು ಯೂಸ್ ಮಾಡೋಂಗಿಲ್ಲ. ಹಾಗಾಗಿ ಬೋರ್ ಟೇಸ್ಟಿಂಗ್ ಪೌಡ್ರ್ ಅದು ಇದು ಹಾಕಿರ್ತಾರೆ ಅದಕ್ಕೆ ಇದಕ್ಕೆ. ಬಟ್ ಇಲ್ಲಿ ನ್ಯಾಚುರಲ್ಲಾಗಿ ಆರ್ಗ್ಯಾನಿಕ್ಕಾಗಿ ಮಾಡಿ ಮಾಡುವಂಥ ಒಂದೊಂದು ಉತ್ಪನ್ನಗಳನ್ನು ನಾವಿಲ್ಲಿ ಆರಾಮಾಗಿ ಗ್ರಾಮ ಪಂಚ ಇದು ಸಂಜೀವಿನಿ ಒಕ್ಕೂಟದ ಮಹಿಳೆಯರು ಇಲ್ಲಿ ತೊಗೊಂಡು ಬಂದು ಮಾರಾಟ ಮಾಡ್ಬೋದು ರೀ. ಮತ್ತೊಂದು ಬದುಕು ಕಟ್ಟಾಕ ಸ್ವಾವಲ ಇದು ಸ್ವಾವಲಂಬಿ ಜೀವನಕ್ಕಾಗಿ ಒಂದು ಸಂಜೀವಿನಿ ಒಕ್ಕೂಟ ಐತೆ ನೋಡಿರಿ ಫ್ರೆಂಡ್ಸ್. ಇದು ಮಹಿಳೆ ಇನ್ನೂ ಹೆಚ್ಚೆಚ್ಚು ಮುಂದುವರಿಬೇಕಂತಂದ್ರೆ ಇಲ್ಲಿ ಮ ಇಲ್ಲಿ ಮನೆಯೊಳಗೆ ಮಾಡಿದಂಥ ಒಂದು ಸಂಘದ ಮಹಿಳೆ ಉತ್ಪನ್ನಗಳನ್ನು ಹೊರಗಡೆ ಅಂಗಡಿಯೊಳಗೆ ಅವು ತ ಮಾರಿದರೂ ಕೂಡ ಒಂದು ಹಣಕಾಸಿನ ವತಿಯಿಂದನೂ ಆ ಮಹಿಳೆ ಪ್ರಬಲ ಪ್ರಬಲ ಆಗ್ಬೋದು ನೋಡಿರಿ ಫ್ರೆಂಡ್ಸ. ಮತ್ತೊಂದು ಸಪೋರ್ಟು ಆಗ್ತೈತಿ ಹಣಕಾಸು ವತಿಯಿಂದನೂ. ಸೊ ಫ್ರೆಂಡ್ಸ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. Thank you thank you for.